ಹಾಂ, ಈಗ ಬಿಸಿಬೇಳೆ ಬಾತ್ ಮಾಡೋಕೆ ಏನೇನು ಬೇಕು?
ತರಕಾರಿ ನೋಡಲ್ಲಿ ಬೀ ಇದು ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು.
ಹ್ಞೂ
ತರಕಾರಿ ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಮ್ಮ ಮನೇಲಿ ಇದ್ದಿದ್ದು ಮೂರು, ಮತ್ತು ಕ್ಯಾಪ್ಸಿಕಮ್ಮು, ಟೊಮಾಟೊ, ಈರುಳ್ಳಿ.
ಹ್ಞೂ
ಅವರು ಬೇರೆ ಬೇಕಾದರೆ ಬೀಟ್ರೂಟ್ ಹಾಕ್ಕೋಬೋದು, ಆಲೂಗೆಡ್ಡೆ ಹಾಕ್ಕೋಬೋದು, ಎನಿ ತರಕಾರಿ.
ಹ್ಞೂ ಹ್ಞೂ
ಇದು ತರಕಾರಿ ಐಟಮು. ಕ್ಯಾಪ್ಸಿಕಮು ರೆಡಿ ಮಾಡಿದ್ದೀನಿ, ಟೊಮೊಟೊ ರೆಡಿ ಮಾಡಿದ್ದೀನಿ. ಅವರೆಕಾಳು ಅವರೆಕಾಳು ಇಷ್ಟ ಆದ್ದರಿಂದ ಅವರೆಕಾಳು ಜಾಸ್ತಿ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಬಟಾಣಿ ಹಾಕೋಬೋದು, ಕಡಲೆ ಬೀಜ ಹಾಕೋಬೋದು, ಆಯಿತಾ? ಇದು ತರಕಾರಿ ಐಟಮು.
ಹ್ಞೂ
ಇದೆಲ್ಲ ಬೇಳೆ ಜೊತೆ ತರಕಾರಿನ ಕೂಗಿಸ್ಕೋಬೇಕು.
ಹ್ಞೂ ಹ್ಞೂ
ನೆಕ್ಸ್ಟ್ ಇಲ್ಲಿ ಇದು ರುಬ್ಬೋಕ್ಕೆ ಇದನ್ನೆಲ್ಲ ಹುರ್ಕೋಬೇಕು.
ಹ್ಞೂ
ಒಂದು ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನು ಧನಿಯಾ, ಒಂದೂವರೆ ಸ್ಪೂನು, ಮತ್ತು ಚಕ್ಕೆ ಒಂದೆರಡು, ಲವಂಗ, ಜಾಯಿಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಇದಿಷ್ಟೂ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು.
ಹ್ಞೂ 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 ಹೌದಾ ಅಮ್ಮ?
ಹ್ಞೂ ಹ್ಞೂ ಆನ್ ಮಾಡಿ.
ಬಾ ಹುರ್ಕೊಳ್ಳೋಣ.
ಈಗ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಇದೆಲ್ಲ ಹುರ್ಕೋಬೇಕು.
ಹಾಂ ಅಮ್ಮ. ನೀವು ಹುರ್ಕೊಳ್ಳೋ ಐಟಮ್ಸ್ನ ಹಾಕೋಬೇಕು.
ಹ್ಞೂ, ಹುರ್ಕೊಳ್ಳೋ ಐಟಮ್ಸ್ ಎಲ್ಲ ಎಲ್ಲ ಹಾಕ್ಕೋಬೇಕು.
ಹಾಂ. ಹ್ಞೂ ಅಮ್ಮ, ಈಗ ಕಡಲೆಬೇಳೆ ಆಗಿದೆ, ಸೊ ಉದ್ದಿನಬೇಳೆ ಹಾಕೋತಿದ್ಯಾ?
ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಾದಮೇಲೆ ಧನಿಯಾ ಧನಿಯಾ
ಹ್ಞೂ
ಅದಾದಮೇಲೆ ಚಕ್ಕೆ, ಲವಂಗ, ಜಾಯಿಕಾಯಿ,
ಹಾಂ ಹಾಂ.
ಆಯಿತಾ?
ಅಮ್ಮ, ಎಲ್ಲರೂ ಬಿಸಿಬೇಳೆಬಾತ್ನ ಪುಡಿಯಾಗಿ ಮಾಡ್ತಾರೆ, ನಾವು ಮನೇಲೇ ಪುಡಿ ಮಾಡ್ಕೊಂಡು ಮಾಡ್ತೀವಿ.
ಹ್ಞೂ.
ಅದು ತುಂಬ ಸ ಹಾಂ
ಯಾಕೆ ಯಾಕೆ ಅಂದರೆ ಅದು ಯಾವುದೇ ಇನ್ಸ್ಟೆಂಟ್ ಪುಡಿ ತಂದ್ರೂ ಅದು ಯಾವಾಗಲೂ ಮಾಡಿರ್ತಾರೆ, ಅದು ಫ್ಲೇವರೇ ಬರೋಲ್ಲ.
ಹಾಂ ಹಾಂ ಅಮ್ಮ.
ಹಾಗಾಗಿ ನಾವೇ, ನಾನು ಯಾವುದೇ ಆಗಲಿ ಏನೇ ಆಗಲಿ, ನಾನು ಮನೆಯಲ್ಲೇ ಫ್ರೆಶ್ಶಾಗೆಲ್ಲ ಹುರ್ಕೊಂಡು, ಆಯಿತಾ, ಅದನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹ್ಞೂ.
ಯಾಕೆ ಹೇಳಿ ನೀನು ಇಷ್ಟಪಡ್ತೀಯಾ?
ಯಾಕೆ ತುಂಬ ಚೆನ್ನಾಗಿ ಮಾಡ್ತೀಯಾ ಅದಕ್ಕೆ.
ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲರೂ ಏನಕ್ಕೆ ನನ್ನ ಹತ್ರ ಬಿಸಿಬೇಳೆಬಾತ್ ಕೇಳ್ತಾರೆ, ಬಾತ್ಗಳು ಕೇಳ್ತಾರೆ, ಹೇಗೆ ಮಾಡ್ತೀರಾ ಅಂತ, ಆಯಿತಾ?
ಹಾಂ ಅಮ್ಮ.
ಇದೆಲ್ಲ ನೀಟಾಗಿ ಹುರ್ಕೋಬೇಕು.
ಇದು ನೀಟಾಗಿ ಎಲ್ಲ ಹುರ್ಕೋತೀಯಾ?
ಹ್ಞೂ, ಇದೆಲ್ಲ ನೀಟಾಗಿ ಹುರ್ಕೊಂಡು ನಾವು ಆಮೇಲೆ ಪುಟ್ಟಿ ಬೇಳೆ ಎಷ್ಟು ಹಾಕ್ಬೇಕಂದ್ರೆ, ನಾವು ಅಕ್ಕಿ ಎಷ್ಟು ಹಾಕ್ತೀವಿ ಅಷ್ಟೇ ಸಮ ಬೇಳೆ ಹಾಕಬೇಕು ಬಿಸಿಬೇಳೆಬಾತ್ಗೆ.
ಹಾಂ, ಓಕೆ ಅಮ್ಮ. ಗೋ. ಹಾಂ. ಹೌದಾ? ಹ್ಞೂ.
ಒಂದು ಪಾವು ಅಕ್ಕಿಲಿ ಮಾಡ್ತಾಯಿದ್ದೀನಿ, ಒಂದು ಪಾವು ಬೇಳೆ.
ಹಾಂ, ಓಕೆ ಅಮ್ಮ. ಇಲ್ಲಿ ತರಕಾರಿ ಮತ್ತು ಬೇಳೆ ಕೂಗಕ್ಕಿಡ್ತಿದ್ಯಾ?
ಹಾಕೊಂಡು ಎಷ್ಟು ಅಕ್ಕಿ ಹಾಕ್ತೀವಿ ಅಷ್ಟೇ ಬೇಳೆ ಸಮ ಸಮ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹಾಂ
ಅಕ್ಕಿ ಜಾಸ್ತಿ ಬೇಳೆ ಕಮ್ಮಿ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಆಯಿತಾ?
ಹಾಂ ಹೌದಾ?
ಹ್ಞೂ ಈಗ
ಓಕೆ, ಇದು ಇದಾಗಲಿ, ನಾವಿನ್ನು ಇದು ಮಾಡೋಣ. ಇವಾಗ ನಾವು ಹುರ್ಕೊಂಡಿರೋದನ್ನ ಮಿಕ್ಸಿ ಜಾರಿಗೆ ಹಾಕೋಬೇಕು.
ಆಮೇಲೆ ಫ್ರೆಂಡ್ಸ್, ಈಗ ಒಂದು ಏನಂದರೆ ಬಿಸಿಬೇಳೆಭಾತ್ ಮಾಡುವಾಗ ಯಾವಾಗಲೂ ಈ ಮಸಾಲೆ ಎಲ್ಲ ಹುರ್ಕೊಂಡ್ಮೇಲೆ ಈ ಥರದ್ದೊಂದು ಮಸಾಲೆ ಹುರ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಭಾತು. ನಾನು ಏನು ಮಾಡ್ತೀನಿ ಅಂದರೆ ಒಂದು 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 ದಪ್ಪ ಈರುಳ್ಳಿ, ಒಂದು ತೆಂಗಿನಕಾಯಿ ಪೀಸು, ಮತ್ತು ಒಂಚೂರು ಅಡುಗೆ ಅರಿಶಿನ, ಇದಿಷ್ಟನ್ನು ಬಾಣಲೆಗೆ ಹಾಕಿ, ಆಯಿತಾ? ಇದು ಏನೇ ನನ್ನ ಕೈ ಬರುತ್ತೆ ಅಂತ ನಾನು ದೂರ ಇಲ್ಲ, ನಾನೇ ತೆಗಿತೀನಿ ನೋಡಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು, ಆಯಿತಾ?
ಈಗ ಫ್ರೆಂಡ್ಸ್, ಅವಾಗಲೇ ಹುರ್ಕೊಂಡಿದ್ವಲ್ಲ ಅದು, ಮತ್ತು ಈಗ ಈರುಳ್ಳಿ ಇದು ಮಾಡ್ಕೊಂಡ್ವಲ್ಲ ಅದು, ಎರಡು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮೀನ್ಸ್ ಮಿಕ್ಸಿ ಜಾರಿಗೆ ಗ್ರೈಂಡ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಈ ಥರ ಹುರಿದಿರೋ ಮಸಾಲೆ ಜೊತೆ ನಾನು ಈರುಳ್ಳಿ ಮತ್ತು ತೆಂಗಿನಕಾಯಿ ಅರಿಶಿನ ಅದನ್ನು ಹುರಿದು ಈ ಹುರಿದಿರೋ ಇದ್ರ ಜೊತೆ ಮಸಾಲೆ ಜೊತೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ, ಈರುಳ್ಳಿ ಅರಿಶಿನ ತೆಂಗಿನಕಾಯಿನೂ ಹುರಿದು ಮಸಾಲೆ ಜೊತೆ ಹಾಕ್ಕೊಂಡು ರುಬ್ಬಿ ಬಿಸಿಬೇಳೆ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೀವೇ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ, ಚೆನ್ನಾಗಿರುತ್ತೆ ಇದು. ಹಾಗಾಗಿ ರೆಡಿ ಮಾಡಿದ್ದೀನಿ ಮಸಾಲೆ, ರೆಡಿ ರೆಡಿ ಮಾಡಿದ್ದೀನಿ ಮಸಾಲೆ ಎಲ್ಲ.
ಟ್ರೈ ಮಾಡಿ ಫ್ರೆಂಡ್ಸ್, ಅಮ್ಮ ಹೇಳ್ದಂಗೆ.
ನೆಕ್ಸ್ಟು ಬೇಳೆ ತರಕಾರಿ ಎಲ್ಲ ಕೂಗಿದ್ಮೇಲೆ ಮುಂದಿನ ಪ್ರೊಸೀಜರ್ ತೋರಿಸ್ತೀನಿ.
ಈಗ ಫ್ರೆಂಡ್ಸ್, ಒಂದು ಕಡಾಯಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೀವಿ. ಈಗ ಅದಕ್ಕೆ ಸಾಸಿವೆ ಹಾಕೋತಿದ್ದೀವಿ. ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಹಾಕೋಬೇಕು. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕೋತೀವಿ. ಸಾಸಿವೆ ಸಿಡಿದ್ಮೇಲೆ ನೋಡೋಣ. ಈಗ ಸಾಸಿವೆ ಸಿಡಿತಿದೆ ಫ್ರೆಂಡ್ಸ್. ಸೊ ಈಗ ಅಮ್ಮ ಮೆಣಸಿನ್ಕಾಯಿ ಹಾಕೋತಿದ್ದಾರೆ. ಒಂದು ಮೆಣಸಿನ್ಕಾಯಿ, ಒಣ ಮೆಣಸಿನಕಾಯಿ
ಹಿಂಗು
ಹಿಂಗೆ ಹಾಕೋಬೇಕಾ?
ಹ್ಞೂ ಹಿಂಗೆ ಹಾಕೋದು.
ಓಕೆ ಅಮ್ಮ, ಹಿಂಗೆ ಹಾಕೋಬೇಕು. ಈರುಳ್ಳಿ.
ಒಗ್ಗರಣೆ ಕೊನೆಯಲ್ಲಿ ಮಾಡ್ತಾರೆ ಕೆಲವರು, ನಾನು ಈ ಇವಾಗಲೇ ಈ ಥರನೇ ಒಗ್ಗರಣೆ ಮಾಡ್ಕೊಳ್ಳೋದು, ಆಯಿತಾ?
ಹಾಂ ಅಮ್ಮ, ಹಾಂ
ಆಮೇಲೆ ಹಿಂಗೆ ಹಿಂಗನ್ನ ನೀವು ಮಸಾಲೆ ರುಬ್ಕೋತೀರಲ್ಲ, ಆಗಲೂ ಕೂಡ ಮಸಾಲೆನ ಹುರ್ ಹುರ್ಕೋತೀವಲ್ಲ ಮಸಾಲೆ, ಆವಾಗಲೂ ಹಿಂಗೆ ಹಾಕ್ಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ ಫ್ಲೇವರು, ಆಯಿತಾ?
ಹಾಂ, ಇದು ಮಾಡ್ಬೋದಾ? ಹಾಂ ಹಾಂ ಅಮ್ಮ.
ನಾನು ಇದೆಲ್ಲ ಸ್ವಲ್ಪ ಈರುಳ್ಳಿ ಸ್ವಲ್ಪ ಬಾಡಿದ್ಮೇಲೆ ಆಯಿತಾ,
ಹಾಂ ಕ್ಯಾಪ್ಸಿಕಮ್ಮ. ಓಕೆ ಅಮ್ಮ, ಕ್ಯಾಪ್ಸಿಕಮ್ಮ.
ಕ್ಯಾಪ್ಸಿಕಮ್
ಹ್ಞೂ ಇವಾಗ ಅವೆಲ್ಲ ಏನೇನು ಹಾಕೊಂಡಿದ್ದೀವಿ ಅವೆಲ್ಲ ಚೆನ್ನಾಗಿ ಬಾಡಬೇಕಲ್ವಾ?
ಬಾಡಬೇಕು. ಕ್ಯಾಪ್ಸಿ ಟೊಮೆಟೊ, ಮೂರು ಟೊಮ್ಯಾಟೊ,
ಟೊಮ್ಯಾಟೊ ಟೊಮ್ಯಾಟೊ ಹಾಂ ಮ್ಯಾಮ್.
ಒಂದು ಕ್ಯಾಪ್ಸಿಕಮ್,
ಹ್ಞೂ
ಎರಡು ಈರುಳ್ಳಿ.
ಹಾಂ ಮ್ಯಾಮ್.
ಹ್ಞೂ ಈಗ ನಾನು ಹೇಳಿದ ಮೆಥಡಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಂ ಹೌದಮ್ಮ.
ಹಾಗಾಗಿ
ನಮ್ಮಮ್ಮ ಹೇಳೋ ಥರ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಈಗ ಫೈವ್ ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಬೇಕು. ಈಗ ತರಕಾರಿ ಎಲ್ಲ ಬೆಂದಿದೆ, ಸೊ ಅವರೆಕಾಳು ಹಾಕೋಬೇಕು. ಈಗ ಅವರೆಕಾಳು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊತಿದ್ದೀವಿ. ಹಾಂ ಮ್ಯಾಮ್, ಅದೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕೋಬೇಕಾ?
ಮಸಾಲೆ ಹ್ಞೂ ಹ್ಞೂ
ಓಕೆ ಮ್ಯಾಮ್. ನೋಡಿ ಫ್ರೆಂಡ್ಸ್, ಅದೇ ರುಬ್ಬಿಟ್ಕೊಂಡಿದ್ರಲ್ಲ ಮಸಾಲೆ, ಅದನ್ನು ಹಾಕ್ಕೋಬೇಕು. ಒಂದು ತರಕಾರಿ ಎಲ್ಲ ನೀಟಾಗಿ ಅವರೆಕಾಳೆಲ್ಲ ನೀಟಾಗಿ ಬಾಡಿದ್ಮೇಲೆ.
ಹಾಕಿ ಸ್ವಲ್ಪ ಬಾಡಿಸ್ಬೇಕು ಆಯಿತಾ.
ಹಾಂ ಹಾಂ ಮ್ಯಾಮ್.
ಸ್ವಲ್ಪ ಮಸಾಲೆ ಎಲ್ಲ
ಹಾಂ
ಇದೊಂದೇ ಎರಡು ಒಂದು ಐದು ನಿಮಿಷ ಬಾಡಿಸಿದ್ಮೇಲೆ
ಹ್ಞೂ
ಕೆಲವರು ಮಸಾಲೆ ಎಲ್ಲ ಮಾಡಿ ಸ ಬಿಸಿಬೇಳೆಭಾತ್ಗೆ ಸಾಂಬಾರು ಥರ ರೆಡಿ ಮಾಡಿಕೊಂಡು ಅನ್ನ ಮಾಡಿ ಹಾಕ್ತಾರೆ.
ಹಾಂ ಮ್ಯಾಮ್.
ಆ ಥರ ಮಾಡಬಾರ್ದು.
ಅದಕ್ಕಿಂತ ಈ ಥರ ಚೆನ್ನಾಗಿ ಬರುತ್ತಲ್ವಾ?
ಈ ಥರ ಪ್ರೊಸೆಸಿಂಗಲ್ಲಿ ಮಾಡಿ ಅಕ್ಕಿ ಹಾಕಬೇಕು ಮಸಾಲೆ ಮೇಲೆ.
ಹಾಂ ಹಾಂ
ಇವಾಗ ತರಕಾರಿ ಎಲ್ಲ ಕೂಗ್ಸಿಟ್ಕೊಂಡಿದ್ದೀವಲ್ಲ,
ಹಾಂ ಈಗ ತರಕಾರಿ ಎಲ್ಲ ಕುಗ್ಸಿಟ್ಕೊಂಡಿಲ್ಲ ಫ್ರೆಂಡ್ಸ್, ಅದಕ್ಕೆ ಇದನ್ನು ಹಾಕ್ಕೋಬೇಕು.
ಮಸಾಲೆ ಎಲ್ಲ ರುಬ್ತೀವಲ್ಲ, ಈ ಮಸಾಲೆ ಎಲ್ಲ ಹಾಕಿ
ಹಾಂ, ಮಸಾಲೆಗಳನ್ನ ಆ ತರಕಾರಿ ಇದಕ್ಕೆ ಹಾಕೋಬೇಕು. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ನಂಗೆ ತುಂಬ ಇಷ್ಟ ಈ ಬಿಸಿಬೇಳೆಬಾತು. ಸೊ ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ನಿಮ್ಮ ಶೈಲಿ ಹೇಗೆ ಬಿಸಿಬೇಳೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ. ನೀವು ಈ ರೀತಿ ನಿಮ್ಮ ಮನೇಲಿ ಟ್ರೈ ಮಾಡಿ.
ತೆಳ್ಳಗೆ ಮಾಡಬೇಕು, ದೊಡ್ಡ ಪಾತ್ರೆ.
ತೆಳ್ಳಗೆ ಮಾಡಬೇಕು, ಸೊ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಿದ್ದೀವಿ ನಾವು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀವಿ. ಈಗ ಕರ್ಬೇವಿನ ಸೊಪ್ಪು ಹಾಕೋಬೇಕು. ಈಗ ಒಂದು ಟೆನ್ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿ. ಅಮ್ಮ ಇಲ್ಲಿ ಮೊದಲೇ ಅಕ್ಕಿನ ತೊಳೆದಿಟ್ಕೊಂಡಿದ್ದಾರೆ. ಈಗ ಅಮ್ಮ ಅದನ್ನ ನೆನೆಸಿಟ್ಟಿರೋ ಅಕ್ಕಿ ಹಾಕುತ್ತಿದ್ದಾರೆ.
ನೋಡಿ ಫ್ರೆಂಡ್ಸ್, ನಮ್ಮ ಬಿಸಿಬೇಳೆಬಾತ್ ಈ ಲೆವೆಲಿಗೆ ಬಂದಿದೆ. ಫ್ರೆಂಡ್ಸ್, ನಮ್ಮ ಬಿಸಿಬೇಳೆಬಾತ್ ರೆಡಿ ಇದೆ. ನೀವು ಇದೇ ಥರ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಮಾಡ್ಕೊಂಡು ತಿನ್ನೋ ರುಚಿನೇ ಬೇರೆ ಬೇರೆ. ಸಾರಿ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇನ್ನೊಂದು ಸಲ ಹೇಳ್ತಿದ್ದೀನಿ, ಈ ರೀತಿ ಬಿಸಿಬೇಳೆಬಾತ್ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. ಶುಭ ದಿನ, ಬಾಯ್. ನೋಡಿ ಫ್ರೆಂಡ್ಸ್, ಈಗ ಅಮ್ಮ ನನಗೆ ಬಿಸಿಬೇಳೆಬಾತ್ ಕೊಟ್ಟಿದ್ದಾರೆ. ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ತುಂಬ ಬಿಸಿ ಇದೆ, ಸೂಪರಾಗಿದೆ. ನೀವು ನಿಮ್ಮ ಮನೇಲಿ ಇದೇ ರೀತಿ ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ. ಇಲ್ಲ ನೀವೇ ಬೇರೆ ಶೈಲಿ ಮಾಡ್ತೀರಾ ಅಂದರೆ ಅದು ಕೂಡ ಕಮೆಂಟ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸೂಪರಾಗಿದೆ. ಹ್ಞೂ ನೋಡಿ, ನಂಗೆ ತಿಂದ ತಿಂತ ರುಚಿ ಹೋಗ್ತಾ ಹೋಗ್ತಾ ಬಾಯಿಗೆ ನೀನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಓಕೆನಾ? ನನ್ನ ಚಾನಲ್ನ ಯಾರು ಹೊಸಬ್ರು ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್, ಓಕೆನಾ? Thank you for watching this video. Bye. Next video ಸಿಗ್ತೀನಿ.